ನಗರದಲ್ಲಿ ಸಿಸಿ ಕ್ಯಾಮರಾ ಅಳವಡಿಸಲು ಹಣ ಸಂಗ್ರಹಿಸಲು ಭಿಕ್ಷಟನೆ ಮಾಡುವುದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವ ಕೃಷ್ಣಗೌಡನನ್ನು ವಶಕ್ಕೆ ಪಡೆಯುವಂತೆ ಭಿಕ್ಷಟನೆ ನಿರ್ಮೂಲನೆ ಅಧಿಕಾರಿಗೆ ತಹಶೀಲ್ದಾರ್ ರೇಹಾನ್ ಪಾಷ ದೂರು ನೀಡಿರುವುದು ಬೆಳಕಿಗೆ ಬಂದಿದೆ. ಪಟೇಲ್ ಕೆ.ಬಿ. ಕೃಷ್ಣಗೌಡ ಚಳ್ಳಕೆರೆ ಇವರು ನವೆಂಬರ್ 14ನೇ ದಿನಾಂಕದಿಂದ ಚಳ್ಳಕೆರೆ ನಗರದಲ್ಲಿ ಹಣ ಸಂಗ್ರಹ ಸಂಬಂಧ ಸುಮಾರು 3 ತಿಂಗಳ ಕಾಲ ಚಳ್ಳಕೆರೆ ನಗರದಲ್ಲಿ ಚಳ್ಳಕೆರೆ ನಗರಕ್ಕೆ ಸಿಸಿ ಟಿವಿ ಕ್ಯಾಮರಾ ಕಣ್ಣುಗಾವಲು ವ್ಯವಸ್ಥೆ ಅಳವಡಿಸಲು ಸುಮಾರು 65 ಲಕ್ಷ ರೂಪಾಯಿಗಳ ಅನುದಾನ ಅವಶ್ಯಕತೆ ಇದ್ದು, ಈ 65 ಲಕ್ಷ ರೂಪಾಯಿಗಳ ಹಣದ ಸಂಗ್ರಹಣಾ ಉದ್ದೇಶಕ್ಕಾಗಿ ಭಿಕ್ಷಾಟನಾ ಅಭಿಯಾನ ಹಮ್ಮಿಕೊಳ್ಳುವುದಾಗಿ ಹಾಗೂ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳ ರಕ್ಷಣೆ ಹಾಗೂ ಸುರಕ್ಷತೆ ದೃಷ್ಟಿಯಿಂದ ವಿಜ್ಞಾನ ನಗರಿ ಖ್ಯಾತಿಯ ಪ್ರಮುಖ ಪಾತ್ರವನ್ನು ವಹಿಸುತ್ತಾ ನಾವುಗಳು ಹಮ್ಮಿಕೊಂಡಿರುವ ಈ ಭಿಕ್ಷಾಟನ ಅಭಿಯಾನಕ್ಕೆ ಚಳ್ಳಕೆರೆ ನಗರದ ಸಮಸ್ತ ಜನತೆ ತನು ಧನದೊಂದಿಗೆ ಸಹಕರಿಸಲು ಕೋರಿ ಸಾಮಾಜಿಕ ಜಾಲತಾಣದಲ್ಲಿ ವಿಷಯ ಹರಿಯಬಿಟ್ಟಿರುತ್ತಾರೆ. ಪ್ರಯುಕ್ತ ಸದರಿ ಪಟೇಲ್ ಕೆ.ಬಿ. ಕೃಷ್ಣಗೌಡ ಇವರು ಭಿಕ್ಷಾಟನೆ ಮಾಡುವುದು ಮತ್ತು ಭಿಕ್ಷಾಟನ ಹಮ್ಮಿಕೊಂಡಿರುವುದು ಕರ್ನಾಟಕ ಭಿಕ್ಷಾಟನೆ ನಿಷೇಧ ಅಧಿನಿಯಮ ಪ್ರಕಾರ ಕಾನೂನು ಬಾಹಿರವಾಗಿರುತ್ತದೆ. ಆದ್ದರಿಂದ ಸದರಿಯವರನ್ನು ವಶಕ್ಕೆ ಪಡೆದು ನಿರಾಶ್ರಿತರ ಪುನರ್ವಸತಿ ಕೇಂದ್ರ ಶಿಬಿರ, ಗೋನೂರು, ಚಿತ್ರದುರ್ಗ ತಾಲ್ಲೂಕು ಇಲ್ಲಿಗೆ ಸ್ಥಳಾಂತರಿಸುವಂತೆ ಪತ್ರ ಬರೆದಿರುವುದು ಬೆಳಕಿಗೆ ಬಂದಿದೆ.
ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪಟೇಲ್ ಕೆ.ವಿ. ಕೃಷ್ಣೇಗೌಡ, ಬಿಜೆಪಿ ಮುಖಂಡ, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಮಾತಾಡ್ತಿರೋದು. ಏನು ಈ ದಿನ ನವೆಂಬರ್ 14ನೇ ತಾರೀಕಿನಿಂದ ಚಳ್ಳಕೆರೆ ನಗರಕ್ಕೆ ಸಿಸಿಟಿವಿ ಕಣ್ಗಾವಲು ವ್ಯವಸ್ಥೆ ಅಳವಡಿಸಿಕೊಳ್ಳಲು ಸುಮಾರು 65 ಲಕ್ಷ ರೂಪಾಯಿಗಳ ಅನುದಾನಕ್ಕಾಗಿ ಭಿಕ್ಷಾಟನೆ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಈ ಅಭಿಯಾನದ ಮುನ್ನುಡಿ ತಿಳಿಸಿದಂತೆ ಕಾರ್ಯಕ್ರಮ ಇಂದಿನಿಂದ ಚಾಲನೆ ಮಾಡಬೇಕಾಗಿತ್ತು. ಮಾನ್ಯ ಜಿಲ್ಲಾಡಳಿತವು ನಮ್ಮ ಒತ್ತಡಕ್ಕೆ ಮಣಿದು ಜಿಲ್ಲಾ ಖನಿಜ ಪ್ರತಿಷ್ಠಾನ ಅನುದಾನದಲ್ಲಿ ಅನುದಾನವನ್ನು ಚಳ್ಳಕೆರೆ ನಗರಕ್ಕೆ ಸಿಸಿಟಿವಿ ಕಾವಲು ಕಣ್ಗಾವಲು ವ್ಯವಸ್ಥೆ ಅಳವಡಿಸಲು ಬಿಡುಗಡೆ ಮಾಡಿದ್ದು, ಈ ಅನುದಾನ ಬಿಡುಗಡೆ ಮಾಡಿದ ಜಿಲ್ಲಾಡಳಿತಕ್ಕೆ ಚಳ್ಳಕೆರೆ ನಗರದ ಜನತೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದಗಳು.